ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಡಿಕೆ ಸುರೇಶ್ ಪರವಾಗಿ ಕೊಟ್ಟಿಗೆಪಾಳ್ಯ ವಾರ್ಡಿನಲ್ಲಿ ನಿರ್ದೇಶಕ ನಿರ್ಮಾಪಕ ಎಸ್ ನಾರಾಯಣ್ ಅವರ ನೇತೃತ್ವದಲ್ಲಿ ಮನೆ ಮನೆಗೆ ಭೇಟಿ ಕೊಟ್ಟು ಮತಯಾಚನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯೆ ಡಾಕ್ಟರ್ ಜಾನಕಿ ಆರ್ ಅವರು, ಡಾಕ್ಟರ್ ಕೆ ಟಿ ರಾಜು ಅವರು, ಮಾಜಿ ಬಿಬಿಎಂಪಿ ಸದಸ್ಯ ಮೋಹನ್ ಕುಮಾರ್ ಅವರು ಮತ್ತೋರ್ವ ಸದಸ್ಯ ಶ್ರೀಮತಿ ರೂಪಾಲಿಂಗೇಶ್ ಅವರು ಹಾಗೂ ಎಲ್ಲ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಾನು ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಇವತ್ತಾಗ ಏಳನೇ ದಿನ ನಾನು ಪ್ರಚಾರ ಕಾರ್ಯ ಆರಂಭ ಮಾಡಿದ್ದೀನಿ. ಜನಗಳ ಉತ್ಸಾಹ ಜೊತೆಯಲ್ಲಿ ಕಾರ್ಯಕರ್ತರ ಉತ್ಸಾಹ, ತಾವು ಹೇಳಿದಾಗೆ ಒಂಥರ ಸಂಭ್ರಮ ಕಾಣ್ತಾ ಇದೆ. ಯಾಕೆ ಅಂತ ನಾನು ಯಾಕೆ ಅನ್ನೋದಿರುತ್ತಲ್ಲ, ಸಂಭ್ರಮ ಯಾಕೆ ಇರುತ್ತೆ ಅಂದರೆ ಡಿ ಕೆ ಸುರೇಶ್ ಅವರು ಈ ಭಾಗದಲ್ಲಿ ಅತ್ಯುತ್ತಮವಾದ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅವರಿಗೆ ಓಟ್ ಕೊಡಿ ಅಂತ ಕೇಳೋದು ನಾವು ತಪ್ಪಾಗುತ್ತೆ. ಅವ್ರು ಹೇಳ್ತಾರೆ ನಾವು ಓಟ್ ಹಾಕೋದು ನಮ್ಮ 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 ಕರ್ತವ್ಯ ಅಂತ ಹೇಳ್ತಾರೆ, ನಮ್ಮ ಧರ್ಮ ಅಂತ ಹೇಳ್ತಿದ್ದಾರೆ. ಯಾಕೆಂದರೆ ಎಲ್ಲ ಸಂದರ್ಭದಲ್ಲೂ ಕೂಡ ಕ್ಷೇತ್ರದ ಜನತೆಯ ಸಮಸ್ಯೆಗಳಿಗೆ ಅವರು ಸ್ಪಂದಿಸಿದ್ದಾರೆ. ನಾನಿವಾಗ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡೋದು ಇಷ್ಟೇ, ಒಬ್ಬ ಅಭ್ಯರ್ಥಿನ ಮೊದಲನೇ ಸಲ ಗೆಲ್ಲಿಸೋವಾಗ ಅವರೇನೋ ಮಾಡ್ತಾರೆ ಅನ್ನೋ ನಿರೀಕ್ಷೆಯಲ್ಲಿ ಗೆಲ್ಲಿಸ್ತಾರೆ. ಎರಡನೇ ಸಲ ಗೆಲ್ಲಿಸ್ತಾರೆ ಅಂದರೆ ಅವ್ರು ನಿರೀಕ್ಷೆ ಮಾಡಿದ್ದಕ್ಕೆ ಹತ್ತಿರ ಬಂದಿದ್ದಾರೆ ಅಂತ. ಮೂರನೇ ಸಲನೂ ಗೆಲ್ಲಿಸಿದ್ದಾರೆ ಅಂದರೆ ಇವರು ಈ ಕ್ಷೇತ್ರಕ್ಕೆ ಯೋಗ್ಯವಾದ ಅಭ್ಯರ್ಥಿ ಅಂತ. ಮೂರು ಸಲ ಗೆಲ್ಲೋದು ಒಂದು ಕ್ಷೇತ್ರದಲ್ಲಿ, ಅದು ಇಷ್ಟು ದೊಡ್ಡ ಕ್ಷೇತ್ರದಲ್ಲಿ ಮೂರನೇ ಸಲ ಗೆಲ್ಲೋದು ತುಂಬ ಸುಲಭದ ಮಾತಲ್ಲ. ಹಾಗಾಗಿ ಡಿ ಕೆ ಸುರೇಶ್ ಅವರು ಮನೆ ಮನೆಗಳಲ್ಲಿದ್ದಾರೆ, ಇಲ್ಲಿ ಮನೆ ಮನೆಗಳಲ್ಲಿದ್ದಾರೆ, ಅಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಎಕ್ಸ್ಪೆಷಲಿ ಜನ ಹೇಳ್ತಾರೆ ಕೋವಿಡ್ ಸಂದರ್ಭದಲ್ಲಿ ಅವರು ಎಷ್ಟು ಸಹಾಯಗಳನ್ನು ಮಾಡಿದ್ದಾರೆ. ಸ್ವಯಂ ಅವರೇ ಬಂದ್ಬಿಟ್ಟು ರೋಗಿಗಳನ್ನು ಅವ್ರ ಗಾಡಿಯಲ್ಲಿ ತುಂಬಿಕೊಂಡು ಆಸ್ಪತ್ರೆಗಳಿಗೆ ಕರ್ಕೊಂಡು ಹೋಗಿದ್ದಾರೆ. ಉಚಿತವಾದ ಹಲವಾರು ಸೇವೆಗಳನ್ನು ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಈಗಲೂ ಅಷ್ಟೇ, ನೀರಿಲ್ಲ ಎಲ್ಲ ಕಡೆ, ಬಟ್ ಈ ಗ್ರಾಮಾಂತರ ಪ್ರದೇಶದಲ್ಲಿ ನೀರಿನ ಸಮಸ್ಯೆನೇ ಇಲ್ಲ. ಅಷ್ಟು ಶುದ್ಧವಾಗಿ ಅವರೆಲ್ಲ ಸಮಸ್ಯೆಗಳಿಗೆ ಸ್ಪಂದಿಸಿದ್ದಾರೆ. ಹಾಗಾಗಿ ಯಾರು ನಮಗೆ ತುಂಬ ಸ್ಪಂದಿಸ್ತಾರೆ, ಯಾರು ನಮಗೆ ಸಹಾಯ ಮಾಡಿದ್ದಾರೆ ಅಂಥವ್ರಿಗೆ ಬಿಟ್ಟು ಬೇರೆಯವ್ರಿಗೆ ಯಾಕೆ ಓಟ್ ಹಾಕ್ತಾರೆ ಅವರು? ಇಲ್ಲಿ ಡಿ ಕೆ ಸುರೇಶ್ ಅವರ ಗೆಲುವು ಖಚಿತ. ಈ ಹಿಂದೆ ಅವರು ಎಷ್ಟು ಮನ್ ಮತಗಳ ಅಂತರದಿಂದ ಗೆದ್ದರು, ಅದಕ್ಕಿಂತ ಹೆಚ್ಚಿನ ಮತಗಳು ಈ ಸಲ ಅವ್ರಿಗೆ ಸಿಕ್ಕಿದೆ.
ಇವತ್ತು ನಮ್ಮ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ, ಅದರಲ್ಲೂ ಕೊಟ್ಟಿಗೆಪಾಳ್ಯ ವಾರ್ಡ್ಗೆ ನಮ್ಮ ಎಸ್ ನಾರಾಯಣ್ ಸರ್ ಬಂದಿದ್ದಾರೆ. ಅದು ನಮಗೆ ಬಹಳ ಸಂಭ್ರಮದ ವಾತಾವರಣ. ಸರ್ ಹೇಳ್ದಾಗೆ ಇದು ನಿಜವಾಗ್ಲೂ ಸಂಭ್ರಮವೇ ಸರಿ. ಅದು ಮೂರನೇ ಬಾರಿ ನಮ್ಮ ಡಿ ಕೆ ಸುರೇಶ್ ಸಾಹೇಬ್ರಂತವ್ರನ್ನ worker is a hard worker, ಒಂದು ಲೋಕಸಭಾ ಸದಸ್ಯರಾದರೂ ಗ್ರಾಮ ಪಂಚಾಯಿತಿ ಸದಸ್ಯನ ಹಾಗೆ ಇಡೀ ರೋಡು ನಾವು ನೋಡಿ, ನಮ್ಮ ಮೊನ್ನೆ ನಾಲ್ಕು ರೋಡ್ ಹೇಳಿದಕ್ಕೆ ನಾಲ್ಕು ರೋಡು ಅದಕ್ಕೆ ಇದುವರೆಗೂ ಬಿದ್ದಿರಲಿಲ್ಲ ತಾರು, ಅದು ಕಾಂಕ್ರೀಟೇ ಹಾಕಿಸ್ಕೊಟ್ರು. ಮತ್ತು ಮೇಯ್ನ್ ರೋಡು ಭಾಳ ಹೈವೇಲಿ ವೆಹಿಕಲ್ಸ್ ಭಾಳ ಫಾಸ್ಟಾಗಿರುತ್ತೆ ಅಂತ ಹೇಳಿದ್ದಕ್ಕೆ ಅದನ್ನು ತಕ್ಷಣ ಅದು ಸೈಡಲ್ಲಿ ಅದನ್ನು ಓಪನ್ ಮಾಡಿಸ್ಕೊಟ್ರು. ಸೊ ಹಾಗೆ ಲೋಕಸಭಾ ಸದಸ್ಯರಲ್ಲಿ ನೋಡಿ, ಅದೇ ಬೇರೆ ಕ್ಷೇತ್ರದಲ್ಲಿ ಕೇಳಿ ಲೋಕಸಭಾ ಸದಸ್ಯರಂದರೆ ಕೈಗೆ ಸಿಗಲ್ಲ ಅಂತಾರೆ. ಬಟ್ ನಮ್ಮ ಲೋಕಸಭಾ ಸದಸ್ಯರು ಗ್ರಾಮ ಪಂಚಾಯತಿ ಸದಸ್ಯನ ಥರ ಒಂದು ಐವತ್ತರ ಮೀರಿ ಇದ್ರೂ ಒಂದು ಯುವಕರಿಗೇನು ಮೀರಿ ಅವರು ಯುವಕನ ಹಾಗೆ ಕೆಲಸ.
ಕೆಲಸ.
ನಮ್ಮ ಕಾಂಗ್ರೆಸ್ ಪಕ್ಷದ ನೀತಿಗಳು ಇವತ್ತು ಏನು ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಒಂದು ಟ್ಯಾಕ್ಸ್ ಬಹಳ ಅನ್ಯಾಯವಾಗ್ತಾ ಇದೆ, ಆ ಧ್ವನಿ ಎತ್ತಿದ್ದು ಈ ಸಂ ಈ ಏಕೈಕ ಸಂಸದ ಮಾತ್ರ. ಯಾಕೆ ಇನ್ನು ಇಪ್ಪತ್ತೇಳು ಮಂದಿ ಯಂಗ್ಸ್ಟರ್ಸ್ ಇದ್ದಾರೆ, ಅವ್ರಿಗೆ ನಮ್ಮ ಕರ್ನಾಟಕ ನೆಲ ಜಲ ಬೇಕಿಲ್ವಾ? ಅವ್ರಿಗೆ ಬರೀ ಸೀಟ್ ಮಾತ್ರ ಬೇಕಾ? ಅದು ಫ್ಯಾಕ್ಟ್ರಿ ಅಂತಾರೆ, ಆ ಸ್ವಾರ್ಥಕ್ಕೆ ಮಾಡೋದು ಫ್ಯಾಕ್ಟ್ರಿ, ಜನಕ್ಕೆ ಲಾಭ ಮಾಡ್ತಕ್ಕಂಥದ್ದು ಪಾರ್ಟಿ. ಸೊ ನಮ್ಮ ಡಿ ಕೆ ಸುರೇಶ್ ಸಾಹೇಬರು ಕಾಂಗ್ರೆಸ್ ಪಾರ್ಟಿಗೆ ಮಾಡ್ತಾ ಇದ್ದಾರೆ, ಜನತೆಗೆ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದ ಮೂಲಕ. ಇವತ್ತು ಪ್ರತಿಯೊಂದು ಓಟು ಮಾಡೋದು ದೇಶಕ್ಕೆ ಇವತ್ತು ಮಾರಕವಾದಂತಹ ನಮ್ಮ ಪ್ರಧಾನಿ ಪ್ರಧಾನಿ ಮಾಜಿನೇ ಅನ್ಬೇಕು, ಇನ್ನ ಪ್ರಧಾನಿಗಳು ಕಂಟಿನ್ಯೂ ಆಗೋದು ಬೇಡ. ಹುಸಿ ನುಡಿಗಳು ಪ್ರತಿ ಪದದಲ್ಲೂ ಹುಸಿ ಭರವಸೆಗಳು, ಹುಸಿಯನ್ನು ಹುಸಿಯನ್ನು ಕಸಿ ಮಾಡಿದ್ದಂಥ ಏಕೈಕ ಪ್ರಧಾನಿಗಳು ಅದು ನಮ್ಮ ಭಾರತ ದೇಶ, ಗೌರವವಾದ ಭಾರತ ದೇಶದಲ್ಲಿ ಈ ಥರ ಫಾಲೋ ಮಾಡ್ತಿದ್ದಾರಂತೆ, ಅದು ನಿಜವಾಗ್ಲೂ ಮಾರಕ. ಸೊ ಒಂದೊಂದು ಓಟು ಈ ಸ್ವತಂತ್ರ ಸ್ವತಂತ್ರ ಟೈಮ್ನಲ್ಲಿ ಹೆಂಗೆ ಹೋರಾಟ ಮಾಡಿದ್ವಿ ಹಾಗೆ ಒಂದೊಂದು ಓಟು ಮಾಡಿದ್ದು ಈಗ ಸೈನಿಕರ ಹಾಗೆ ಸ್ವತಂತ್ರ ನಲವತ್ತೈದರಲ್ಲಿ ಯಾವಾಗ ಆ ಥರ ಇತ್ತು ಅದೇ ಒಂದು ಹೋರಾಟ ಅನ್ಕೋತೀನಿ. ಇವತ್ತು ಒಂದೊಂದು ಓಟುಗಳು ಆ ಹೋರಾಟದ ಒಂದು ದಾಟಿ. ಸೊ ನಮ್ಮ ಸೈನಿಕರು ಸಿದ್ಧವಾಗಿದ್ದಾರೆ ಭಾರತ ದೇಶವನ್ನು.
ಕೊನೆಗೆ ಏನು ಹೇಳಕ್ ಬಯಸ್ತೀನಿ ಮೇಡಮ್ ಎಲ್ಲರೂ?
ಸೊ ಕೊನೆಯಲ್ಲಿ ಡಿ ಕೆ ಸಾಹೇಬರಿಗೆ ವಿಜಯವನ್ನು ಕೊಡಲಿ ಆ ದೇವರು ಅಂತ ನಾನು ಕೇಳ್ಕೊಳ್ತೀನಿ. ನಮ್ಮ ಭಾರತ ಮಾತೆ ಅವರಿಗೆ ವಿಜಯವನ್ನು ಕೊಡಲಿ ಕಾಂಗ್ರೆಸ್ ಪಕ್ಷದ ಮೂಲಕ. ಸತ್ಯ ಸತ್ಯ ಸತ್ಯಮೇವ ಜಯತೆ ಅಂತ ಇರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರು ಸಾರಿರ್ತಕ್ಕಂಥ ಬುನಾದಿ ಮೇಲೆ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಮೂಲಕ ನಮ್ಮ ಬೆಂಗಳೂರು ಗ್ರಾಮಾಂತರವೇ ಅಲ್ಲ, ಕರ್ನಾಟಕವೇ ಅಲ್ಲ, ಇಡೀ ದೇಶಕ್ಕೆ ಅವರ ಸೇವೆ ಒದಗಲಿ ಅಂತ ಆಶಿಸುತ್ತೇನೆ ನಮ್ಮ ಕೊಟ್ಟಿಗೆಪಾಳ್ಯದ ವಾರ್ಡ್ನ ಜನತೆಯ ಪರವಾಗಿ.
ಧನ್ಯವಾದ. ಹಂಗೆ.
ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು. ನಾನು ರಾಜರಾಜ ವಿಧಾನಸಭಾ ಕ್ಷೇತ್ರ ಕೊಟ್ಟಿಗೆಪಾಳ್ಯ ವಾರ್ಡ್ನ ಮಾಜಿ ಬಿ ಬಿ ಎಂ ಪಿ ಪಾಲಿಕೆ ಸದಸ್ಯ. ನಿಜಕ್ಕೂ ಹೇಳ್ಬೇಕಂದ್ರೆ ನಮ್ಮ ಭಾಗದಲ್ಲಿ ಉತ್ತಮವಾದ ಒಂದು ಪ್ರಚಾರ. ಜನರು ಇವತ್ತಿನ ದಿನ ಎಲ್ಲ ಡಿ ಕೆ ಸುರೇಶ್ ಅವರು ಈ ಈ ನಮ್ಮ ಒಂದು ಕ್ಷೇತ್ರದಲ್ಲಿ ಮೂರು ಬಾರಿ ಅವರು ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಏಕೆ ಅಂತಂದರೆ ಹತ್ತು ವರ್ಷ ಎಂಟು ತಿಂಗಳು ಅವರು ನಮ್ಮ ರಾಜರಾಜೇಶ್ವರಿಗೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಕಳೆದ ಎರಡು ಸಾವಿರದ ಹದಿಮೂರು ಹದಿನೆಂಟರಲ್ಲಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸಾವಿರಾರು ಕೋಟಿ ಅನುದಾನವನ್ನು ಸಿದ್ದರಾಮಯ್ಯನವರು ಕೊಟ್ಟು ಈ ಒಂದು ಭಾಗ ನಮ್ಮ ವಾರ್ಡ್ ನಂಬರ್ ಎಪ್ಪತ್ತ್ಮೂರಕ್ಕೆ ಸಾವಿರಾರು ಕೋಟಿ ಉತ್ತಮವಾದಂಥ ರಸ್ತೆ ಮಾಡಲಿಕ್ಕೆ, ಅಂಡರ್ ಪಾಸ್ ಮಾಡಲಿಕ್ಕೆ, ವೈಟ್ ಟಾಪಿಂಗ್ ಮಾಡಲಿಕ್ಕೆ, ಹಲವಾರು ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಈ ಸಂಪೂರ್ಣ ಡಿ ಕೆ ಸುರೇಶ್ ಅವರ ಒಂದು ಅಪಾರವಾದಂಥ ಕೊಡುಗೆ, ಭಾಳಷ್ಟು ಒಳ್ಳೆಯ ಕೆಲಸ ಕಾರ್ಯಗಳನ್ನು ನಮ್ಮ ಡಿ ಕೆ ಸುರೇಶ್ ಅವರು ಮಾಡಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಅವರಿಗೆ ಅತಿ ಹೆಚ್ಚಿನ ರೀತಿಯಲ್ಲಿ ಸಂಪೂರ್ಣ ಅವರಿಗೆ ಸಹಕಾರ, ಬೆಂಬಲ ಎಲ್ಲ ಕೊಡಲಿಕ್ಕೆ ಜನರು ತೀರ್ಮಾನ ಇದೆ. ಇವತ್ತಿನ ದಿನ ಭಾಳಷ್ಟು ಜನ ಮೋದಿಯ ಮತ್ತೊಂದು ಅಂತೆಲ್ಲ ಹೇಳ್ತಾರೆ, ಮಂಜುನಾಥ್ ಭಾಳ ಒಳ್ಳೆಯ ವ್ಯಕ್ತಿ ಅಂತ ಹೇಳ್ತಾರೆ. ನಾವು ಸದಾ ಮಂಜುನಾಥ್ ಅವ್ರಿಗೆ ನಾವು ಅವ್ರ ಬಗ್ಗೆ ಏನೂ ಮಾತಾಡೋಕ್ಕೆ ಹೋಗಲ್ಲ. ಅವರೇ ಆದಂಥ ಒಂದು ಡಾಕ್ಟ್ರ ಒಂದು ವೈದ್ಯರ ಉದ್ಯಮ. ಅವರು ಈ ಒಂದು ಚುನಾವಣೆಯಲ್ಲಿ ಅವರಿಗೆ ಏನು ಇದು ಅವಶ್ಯಕತೆ ಇರಲಿಲ್ಲ. ಯಾಕೆ ಅಂತಂದರೆ ಅವರ ಒಂದು ವೃತ್ತಿನೇ ಬೇರೆ, ನಮ್ಮ ಡಿ ಕೆ ಸುರೇಶ್ ಅವರ ಒಂದು ವೃತ್ತಿನೇ ಬೇರೆ. ಹಾಗಾಗಿ ಇವತ್ತಿನ ದಿನ ಏನೆಲ್ಲ ಇಷ್ಟೆಲ್ಲ ಕಾರ್ಯಗಳು ನಮ್ಮ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅಂತಂದರೆ ನಮಗೆ ಡಿ ಕೆ ಸುರೇಶ್ ಅವರ ಬೆಂಬಲ, ಸಂಪೂರ್ಣ ಸಹಕಾರ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಕಳೆದ ಒಂದು ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದರು. ಚುನಾವಣೆ ಮುಂಚೆ ಐದು ಗ್ಯಾರಂಟಿಗಳನ್ನು ಕೊಟ್ಟು ಕೇವಲ ಮೂರು ತಿಂಗಳಲ್ಲಿ ಅದನ್ನೆಲ್ಲ ಅನುಷ್ಠಾನಕ್ಕೆ ತಂದಂಥ ಒಂದು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಚುನಾವಣೆ ಆಗ್ತಾಯಿದೆ. ಭಾಳ ಜನರು ಕಾಂಗ್ರೆಸ್ ಪರವಾಗಿ ಇವತ್ತು ಮತವನ್ನು ಹಾಕ್ಲಿಕ್ಕೂ ಸದಾ ಜನ ರೆಡಿ ಇದ್ದಾರೆ. ಯಾಕೆ ಅಂತಂದರೆ ಡಿ ಕೆ ಸುರೇಶ್ ಅವರು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೆಲಸ ಮಾಡಿದಂಥ ಒಂದು ಮಹಾನ್ ವ್ಯಕ್ತಿ. ಯಾಕೆ ಅಂತಂದರೆ ಇವತ್ತು ಅವರು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸುಮಾರು ಹದಿನೆಂಟು ಹತ್ತೊಂಬತ್ತು ಗಂಟೆಗಳ ಕಾಲ ಜನರ ಒಂದು ಸಂಪರ್ಕ, ಒಂದು ಸೇವೆಯನ್ನು ಮಾಡ್ತಕ್ಕಂಥ ಒಂದು ಒಳ್ಳೆ ಬೆಳವಣಿಗೆ, ನಮ್ಮ ಒಂದು ಈ ಪ್ರಗತಿ ಬಗ್ಗೆ, ಅಪಾರವಾದಂಥ ರೈತರ ಬಗ್ಗೆ ಎಲ್ಲ ಒಳ್ಳೆಯ ಕಾಳಜಿಗಳನ್ನು ಇಟ್ಕೊಂಡು ಎಷ್ಟೋ ಕೆರೆಗಳಿಗೆ ನೀರು ತುಂಬಿಸೋಂಥ ಕೆಲಸಗಳನ್ನು ಸದಾ ಮಾಡ್ತಾ ಇದ್ದಾರೆ. ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ನಮ್ಮ ಒಂದು ಕ್ಷೇತ್ರದಲ್ಲಿ ಉತ್ತಮವಾದಂಥ ವಾತಾವರಣ ಇದೆ. ಒಳ್ಳೆ ಗೆದ್ದಿದ್ದಾರೆ ಚುನಾವಣೆಯಲ್ಲಿ. ಸುಮಾರು ಒಂದು ಎರಡು ಮೂರು ಲಕ್ಷ ಅಂತರದಿಂದ ಅವರು ಚುನಾವಣೆಯಲ್ಲಿ ಗೆದ್ದೇ ಗೆಲ್ತಾರೆ ಅಂತ ಹೇಳೋಕ್ಕೆ ಒಂದು ವಿಶ್ವಾಸ ಇದೆ ಅಂತ.
ಓಕೆ.
ಗ್ಯಾರಂಟಿ ಯೋಜನೆಗಳಿಂದ ಸಾಕಷ್ಟು ಜನರಿಗೆ ಫಲಾನುಭವಿಗಳು ಈಗಾಗಲೇ ಇದ್ದಾರೆ ಎಲ್ಲ ಕಡೆನೂ. ಹಾಗಾಗಿ ನಾವು ಹೋಗ್ತಾ ಇದ್ದಂಗೆ ಒಳ್ಳೆ ರೆಸ್ಪಾಂಡ್ ಕೊಡ್ತಾ ಇದ್ದಾರೆ. ಇಲ್ಲೆಲ್ಲ ತುಂಬ ಚೆನ್ನಾಗಿದೆ ಸರ್.
ಗ್ಯಾರಂಟಿ ಬಿಟ್ಟು ಬೇರೆ ಏನು ಹೇಳ್ತಾರೆ ಮೇಡಮ್ ಒಂದು ವ್ಯಕ್ತಿ ಬಗ್ಗೆ?
ಬೇರೆ ಏನಂತಂದ್ರೆ ಅವ್ರು ವ್ಯಕ್ತಿಗತವಾಗಿ ಅವ್ರು ಕೆಲಸ ಮಾಡುವಂಥವ್ರು. ಈಗಾಗಲೇ ಎರಡು ಬಾರಿ ಆಯ್ಕೆ ಮಾಡಿದ್ದಾರೆ. ಅವ್ರು ಮಾಡಿರುವಂಥ ಕೆಲಸಗಳನ್ನ ಎಲ್ಲ ಗಮನಿಸಿ ಈ ಈ ಬಾರಿನೂ ಅವ್ರಿಗೆ ಅವ್ರ ಕೈ ಹಿಡಿತಾರೆ ಅಂತ ಅದು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ.
ಈಗ ನೀವು ಮನೆ ಮನೆ ಹೋಗ್ತಿದ್ದೀರಿ, ಹೆಂಗೆ ಅನಿಸ್ತಾ ಇದೆ ಮೇಡಮ್?
ತುಂಬ ಚೆನ್ನಾಗಿದೆ ಸರ್, ರೆಸ್ಪಾಂಡ್ ಮಾಡ್ತಿದ್ದಾರೆ. ನಾವು ಇಷ್ಟು ಬಿಸಿಲಿನಲ್ಲೂ ಇಷ್ಟು ಜನ ಎಲ್ಲ ಹೆಣ್ಮಕ್ಳು ಗಂಡು ಮಕ್ಳು ಎಲ್ಲ ಹೋಗ್ಸ್ ಹೋಗೋದ್ರಿಂದ ಮನೆ ಕರೆದು ಜ್ಯೂಸ್ ಎಲ್ಲ ಕೊಟ್ಟು ಬಂದಿದ್ದೀರಾ, ತುಂಬ ಖುಷಿ ಆಯ್ತು ಅಂತ ಹೇಳಿ ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ಮತ್ತೆ ಸುರೇಶ್ ಸರ್ನ ಕೈ ಹಿಡಿತೀವಿ ಅಂತ ಹೇಳಿ ಭರವಸೆನೂ ಕೊಡ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಆಗ್ತಿದೆ.
ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಿ ಮೇಡಮ್ ನೀವು?
ಕೊನೆಯದಾಗಿ ನಮ್ಮ ಈ ಕ್ಷೇತ್ರದಿಂದ ಈ ಏನೀಗ ಸಾಕಷ್ಟು ಗ್ಯಾರಂಟಿಗಳ ವಿಚಾರದಲ್ಲೂ ಸರಿ, ಈ ಅಲ್ದಲೇನೆ ಈಗ ಹೋಗ್ತಾ ಇರೋದ್ರಿಂದ ಪ್ರತಿಯೊಂದು ಮನೆಯಲ್ಲೂ ಒಳ್ಳೆ ರೆಸ್ಪಾಂಡ್ ಇರೋದ್ರಿಂದ ಖಂಡಿತವಾಗ್ಲೂ ಖಂಡಿತವಾಗ್ಲೂ ನಮ್ಮ ಸುರೇಶಣ್ಣ ಗೆದ್ದೇ ಗೆಲ್ತಾರೆ.